ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ವಂದನೆ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ 68ನೇ ಶ್ಲೋಕವನ್ನು ನೋಡೋಣ. ತಸ್ಮಾದ್ಯಸ್ಯ ಮಹಾಬಾಹೋ ನಿಗೃಹೀತಾನಿ ಸರ್ವಶಃ ಇಂದ್ರಿಯಾಣಿಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಇಲ್ಲಿ ಸ್ಥಿರವಾದಂತಹ ಬುದ್ಧಿಯುಳ್ಳವನು ಯಾರಾಗ್ತಾರೆ ಎನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾನೆ. ಹೇಗೆ ಸ್ಥಿರ ಬುದ್ಧಿ ಅನ್ನೋದು ಮನುಷ್ಯನಿಗೆ ಹೇಗೆ ಬರಲಿಕ್ಕೆ ಸಾಧ್ಯ? ಐಹಿಕವಾದಂತಹ ಪ್ರಪಂಚದಲ್ಲಿ ಬೆಳೀತಕ್ಕಂತಹ ನಮಗಳಿಗೆ, ಸಾಧಾರಣವಾದ ಮನುಷ್ಯರಿಗೆ ಈ ಸ್ಥಿರವಾದಂತಹ ಮನಸ್ಸು ಬರಲಿಕ್ಕೆ ಸುಲಭ, ಅಷ್ಟು ಸುಲಭವಲ್ಲ, ಕಷ್ಟ ಸಾಧ್ಯ ಅಂತ ಹೇಳ್ಬೋದು. ಸಾಧ್ಯತೆ ಇದೆ, ಆದರೆ ಕಷ್ಟ ಸಾಧ್ಯ ಅಂತ ಹೇಳ್ತೀವಿ ನಾವು. ಅಂದರೆ ಸ್ವಲ್ಪ ನಾವು ಪ್ರಯತ್ನ ನಮ್ಮದು ಜಾಸ್ತಿ ಬೇಕು, ಕಷ್ಟವಾಗಿರುತ್ತೆ, ಆದರೆ ಪ್ರಯತ್ನವನ್ನು ಪಡಬಹುದು. ಹೇಗೆ ಅಂದರೆ ನಮ್ಮಲ್ಲಿ 5 ಇಂದ್ರಿಯಗಳಿದೆ, ಪಂಚೇಂದ್ರಿಯಗಳು. ಈ ಪಂಚೇಂದ್ರಿಯಗಳಿಗೆ ಒಂದೊಂದು ಕಾರ್ಯಗಳು ಅಂತಿರುತ್ತೆ. ಅವು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತವೆ. ಆದರೆ ನಾವು ಆ ಪಂಚೇಂದ್ರಿಯಗಳಿಂದ ಆಗ್ತಕ್ಕಂತಹ ಏನು ಕೆಲಸ ಕಾರ್ಯಗಳಿದೆ, ಆ ಕೆಲಸ ಕಾರ್ಯಗಳಿಗೆ ನಮ್ಮ ಗಮನ ಸ್ವಲ್ಪ ಇರಬೇಕು. ನಾವು ಇಂದ್ರಿಯ ಸುಖಕ್ಕೆ ಒಳಗಾಗಬಾರ್ದು. ಅವುಗಳನ್ನು ನಾವು ನಮ್ಮಲ್ಲಿ, ನಮ್ಮ ಒಂದು ಹತೋಟಿಯಲ್ಲಿ ನಾವು ಇಟ್ಕೊಂಡಾಗ ಮಾತ್ರ ಇದೆಲ್ಲ ಸಾಧ್ಯ ಅಂತ ಹೇಳ್ತಾನೆ. ಹೇಗೆ ಇದು ಕಷ್ಟ, ಇದು ಅದನ್ನೇ ನಾನು ಹೇಳಿದ್ದೇನು ಅಂದರೆ ಕಷ್ಟ ಸಾಧ್ಯ. ಕಷ್ಟ ಸಾಧ್ಯ ಅಂದರೆ ಕಣ್ಣು ನೋಡು ಅನ್ನುತ್ತೆ, ನೋಡೋಣ, ಎಲ್ಲಿಯವರೆಗೆ ನೋಡಬೇಕು ಅದಕ್ಕೆ ಒಂದು ನಾವು ಗುರಿಯನ್ನು ಇಟ್ಕೊಂಡಿರಬೇಕು. ಎಷ್ಟು ನೋಡಬೇಕು ಅಷ್ಟೇ. ನಮಗೆ ಮಧುರವನ್ನು ತಿನ್ನಬೇಕು ಅಂತ ಆಸೆ, ತಿನ್ನೋಣ, ಆದರೆ ಎಲ್ಲಿಯವರೆಗೆ? ನಾಲಿಗೆ ಕೇಳುತ್ತೆ ಅಂತ ತಿನ್ನೋದಲ್ಲ, ಮನಸ್ಸು ಜಾಗೃತವಾಗಿರಬೇಕು. ನಾವು ಎಷ್ಟು ತಿನ್ನಬೇಕು ಅಷ್ಟೇ ಇರಬೇಕು. ಅತಿಯಾದರೆ ಅತಿ ಸರ್ವತ್ರ ವರ್ಜೆ ಅಂತ ಹೇಳಿದರೆ, ಅತಿಯಾದರೆ ಅಮೃತವೋ ವಿಷವಾಗುತ್ತೆ ಅಂತ ಹೇಳ್ತಾರೆ. ಪ್ರತಿ ದಿವಸವೂ ಬೆಳಿಗ್ಗೆ ಎದ್ದ ತಕ್ಷಣ ನೀರನ್ನು ಕುಡಿಬೇಕು ಅಂತ ಹೇಳ್ತಾರೆ. ಯಾವುದೇ ಡಾಕ್ಟ್ರ್ ಹತ್ರ ಹೋದರೂ, ವೈದ್ಯರ ಹತ್ರ ಹೋದರೂ ನೀರನ್ನು ಜಾಸ್ತಿ ಕುಡಿಬೇಕು ಅಂತ ಹೇಳ್ತಾರೆ. ಆದರೆ ಅದೇ ಅತಿಯಾದಂತಹ ನೀರು ಕುಡಿಯುವಿಕೆ ಅದು ವಿಷವಾಗುತ್ತೆ. ಯಾವಾಗ ನಾವು ಬೆಳಗ್ಗೆ ಎದ್ದ ತಕ್ಷಣ ತುಂಬ ನೀರು ಕುಡ್ಕೊಂಡು ದೂರ ಪ್ರಯಾಣ ಹೊರಟುಬಿಟ್ಟಿರ್ತೀವಿ, ಆ ಸಂದರ್ಭದಲ್ಲಿ ಏನಾಗುತ್ತೆ, ಮಧ್ಯದಲ್ಲಿ ನಮಗೆ ಜಲಬಾಧೆನ ನಿವಾರಿಸ್ಕೊಳ್ಳಿಕ್ಕೆ ಆಗಲ್ಲ ಅಂತ ಒಂದು ಸಮಯನೋ ಸ್ಥಾನವೋ ಸಿಗಲಿಲ್ಲ ಅಂದಾಗ ಆ ಕುಡಿದಂತಹ ನೀರು ನಮಗೆ ವಿಷವಾಗಿ ಬರುತ್ತೆ. ವಿಷ ಅಂತೇಳಿ ಹೇಳಿದ್ರೆ ಸಾಯ್ತೀವಿ ಅಂತ ಅರ್ಥ ಅಲ್ಲ, ಆದ್ದರಿಂದ ಬೇರೆ ರೋಗಗಳು ಬರಲಿಕ್ಕೆ ಶುರು ಆಗುತ್ತೆ. ಅಂದರೆ ನಾವು ಒಂದು ಹಂತದವರೆಗೆ ನಿಯಂತ್ರಣಗಳಲ್ಲಿ ಇಟ್ಕೊಳ್ಬೇಕು. ಪ್ರತಿಯೊಂದು ಇಂದ್ರಿಯಗಳನ್ನು, ಯಾವ ಮನುಷ್ಯ ತನ್ನ ಪ್ರತಿಯೊಂದು ಇಂದ್ರಿಯಗಳನ್ನು ತಾನೂ ತನ್ನ ಒಂದು ಅಂಕೆಯಲ್ಲಿ ಇಟ್ಕೊಳ್ತಾನೋ ಆವಾಗ ಅವನು ಸ್ಥಿರವಾದ ಬುದ್ಧಿಯುಳ್ಳವನಾಗಿ ಉತ್ತಮವಾದಂತಹ ಮನುಷ್ಯನಾಗಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾನೆ. ಅಂದರೆ ಎಲ್ಲವನ್ನ ತಾನು ನಿಯಂತ್ರಣಕ್ಕೆ ತಗೋಬೇಕು, ಅವ್ರು ಹೇಳಿದ್ದನ್ನು ತಾನು ಕೇಳಬಾರ್ದು. ಅಂದರೆ ಇಂದ್ರಿಯಗಳು ಏನು ಹೇಳ್ತವೆ ಅದು ತಗೋ ತಗೋ, ನೋಡ್ತಾ ಇರು, ಕೇಳಿಸ್ಕೊಳ್ತಾ ಇರು, ಅದು ಮಾಡ್ತಾ ಇರು. ನಾವು ಒಂದು ಹಂತದವರೆಗೆ ಅದು ಹೇಳಿದ್ದು ಕೇಳೋದು, ಆಮೇಲೆ ಅದು ನಿಲ್ಲಿಸಬೇಕು. ಹೀಗೆ ಯಾರು ತನ್ನ ಎಲ್ಲ ಇಂದ್ರಿಯಗಳನ್ನು, ಪಂಚೇಂದ್ರಿಯಗಳನ್ನು ತನ್ನ ಒಂದು ಹತೋಟಿಯಲ್ಲಿ, ಅಂಕೆಯಲ್ಲಿ ಇಟ್ಕೊಳ್ತಾನೋ ಅವನೇ ಸ್ಥಿರವಾದಂತಹ ಬುದ್ಧಿಯುಳ್ಳವನಾಗ್ತಾನೆ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ನಾವು ಸಹ ಯಾರ್ಯಾರು ಏನೇನೋ ಹೇಳ್ತಾರೆ, ಮಾಡ್ತಾರೆ, ಅದನ್ನು ನಾವು ಮಾಡೋಣ, ಅವ್ರು ಮಾಡ್ತಾರೆ ಅಂತ ನಾವು ಮಾಡೋದಲ್ಲ, ಅವ್ರು ಹೇಳ್ತಾರೆ ಅಂತ ನಾವು ಮಾಡೋದಲ್ಲ. ನಾವು ನಮ್ಮ ಸ್ವಯಂ ಪ್ರಜ್ಞೆಯಿಂದ ಇಂದ್ರಿಯಗಳ ಸುಖಕ್ಕೆ ಒಳಗಾಗದೆ ನಮ್ಮ ಗುರಿಯ ಸಾಧನೆಗೋಸ್ಕರ ನಾವು ಪ್ರಯತ್ನ ಪಟ್ಟರೆ ನಾವು ಸಹ ಸ್ಥಿರಬುದ್ಧಿಯವರು ಆಗಲಿಕ್ಕೆ ಸಾಧ್ಯತೆ ಇದೆ. ಆ ಒಂದು ಮಾರ್ಗದಲ್ಲಿ ನಾವು ಸಹ ಪ್ರಯತ್ನಶೀಲರಾಗೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.